Hello, Muthe Fire station.
ಇವಾಗ ಒಂದು ಫೈರ್ ಕಾಲ್ ಬಂದಿತ್ತು. ಇಲ್ಲೇ ನಮ್ಮ ಸ್ಟೇಷನಿಂದ ಒಂದು ಟೆನ್ ಕಿಲೋಮೀಟರ್ಸ್ ನಿಯರು. ಇವಾಗ ಫೈರ್ ಕಾಲಿಗೆ ಹೋಗ್ತಾ ಇದ್ದೀವಿ. ನಾನು ಮತ್ತು ನಮ್ಮ ಸಹೋದ್ಯೋಗಿ ಸಿದ್ದಪ್ಪ ರೊಟ್ಟಿ, ಹಾಗೆ ನಮ್ಮ ಡ್ರೈವರು, ನಮ್ಮ sir, A S sir.
ಪೂರ್ತಿ ಹೋಗ್ಲಿ, ಎತ್ತ ಬೇಗ ಹಂಗೆತ್ತ. ಸ್ವಲ್ಪ ಪ್ರೆಷರ್ ಕೊಡಂತ ಹೇಳ.
Sir, pressure pressure
ಸ್ವಲ್ಪ ಪ್ರೆಷರ್ ಕೊಡ, ಪ್ರೆಷರ್.
pressure.
ಇರ್ಬೇಕು ಅವ್ರು.
ಹ್ಞೂ
ಯಾರ ಹೋಲಪ್ಪ ಅದಕ್ಕೆ
ಅಮ್ಮ, ಅಲ್ಲೆಲ್ಲ ಡುಮ್ ಡುಮ್ ಅಂತ ಐತೆ ನೋಡಿ ಆ ಕಡೆ.
ಡಿಪಾರ್ಟ್ಮೆಂಟ್ ಬಂದು ಅಂದ್ರೆ ಹಂಗೆ ಮಾಡ್ತಾರ. ವಿಡಿಯೋ ಮಾಡೋಕೆ ಯಾವ್ದು ಮಾಡ್ಬಿಡ. ಅವನಿಗೆ ಏನು ಗೊತ್ತೈತೆ ಅವನಿಗೆ? ಅವನು ಹಂಗೆ ಅದಾನ. ಇಲ್ಲಂತ ಕ್ಲೋಸ್ ಆಯ್ತು ಸರ್, ಆ ಕಡೆ ಹೋಗಲ್ಲ ಗಾಡಿ. ಆ ಕಡೆ ಹೋಗಿ ಆರ್ಕೊಂಬರ್ತಾರೆ ಏನು?
ಸರ್ ಹಂಗೆ ಹೊಡಿದ್ರಪ್ಪ ಐತಂದ್ರೆ ಅಲ್ಲಿ.
ನೋಡಿ, ನಮಗೆ ಗಂಬೂಟ್ ಏನಕ್ಕೆ ಯೂಸ್ ಆಗುತ್ತೆ ಅಂದರೆ, ಇಂಥ ಫೈರ್ ಕಾಲಿಗೆ ಬಂದ ಟೈಮಲ್ಲಿ ನಾವು ಕೆಳಗಡೆ ನೋಡ್ಕೊಳ್ತಾ ಹೋಗೋಕ್ಕಾಗಲ್ಲ. ಅಂಥ ಪ್ಲೇಸಲ್ಲಿ ಗಂಬೂಟು ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಹಾವು ಗೀವು ಆಯಿತು, ಕಲ್ಲಾಯಿತು, ಮುಳ್ಳಾಯಿತು, ಇಂಥಲ್ಲಿ ನಮಗೆ ಗಂಬೂಟಿಂದ ಭಾರಿ ಹೆಲ್ಪ್ ಆಗುತ್ತೆ. ಇವಾಗ ನಾವು ಕಂಪ್ಲೀಟಾಗಿ ಫೈರ್ನೆಲ್ಲ ಆರಿಸಿದ್ದೀವಿ, ಕಂಪ್ಲೀಟಾಗೆಲ್ಲ ಆರಿಸಿದ್ದೀವಿ ಈಗ.
ನಾನು ಸಾಯ ಹೊಡೆದಿ ನೀನು ಮತ್ತೆ ಆಮೇಲೆ ಇಲ್ಲಿ ನನಗೆ ಒಬ್ಬ
ಬಿಡ, ಮಾಡ್ತೀನಿ ವಿಡಿಯೋ.
ಇರ ಇರ.
ನಾವು ಹೋಸ್ರಿಲಿ ಹೋಗಿ ಸುತ್ತೋದಕ್ಕೇ ಫುಲ್ಲು ಸುಸ್ತು ಬಡ್ದು ಹೋಗ್ತೇವೆ.
Fireman is not fireman job is not easy ಗುರು, ತುಂಬ ಕಷ್ಟ ಇದೆ.